ಮೊನ್ನೆ ಬಂತು ರೇನು, ನಮ್ ಬಾಸ್ ಮನ್ಸ್ ಮಾತ್ರ ಹಾಲು ಜೇನು.
ಆಟಿಟ್ಯೂಡ್ ಇಲ್ದೆ ಆಟಿಟ್ಯೂಡ್ ನಮ್ಮ ಬಚ್ಚ ಅಂತ ಆಟಿಟ್ಯೂಡ್ ಕಿಂಗ್ ನಮ್ kiccha.
ಹುಡುಗಿರ್ ಇಟ್ಕೊಂತಾರೆ ತಲೆಯಲ್ಲಿ ಫ್ಲವರ್, ನಮ್ kiccha boss ಮಾತ್ರ ಕರೆಂಟ್ ಪವರ್.
ನಮ್ಮ ಹತ್ರ ಬೇಡ, ನಾವು ಸರಿ ಇಲ್ಲ. kiccha boss ಸ್ನೇಹಿತರೆ ನಾವು.
ನಮ್ಮ ಹತ್ರ ಬೇಡ,
ನಾವು ಸರಿ ಇಲ್ಲ.
ಇದೇ ಒಳ್ಳೇದು.
ಮ್ಯಾಕ್ಸಿ ಮೂವಿ ಬರ್ತಿದೆ.
ವರ್ಷಕ್ಕೆ ಒಂದೇ ಹಬ್ಬ ಅಲ್ಲಿ kiccha ಹೋಗೋಣ.
ನಾವು ಮೈಸೂರಿಂದ ಬಂದಿರೋದು. ಅಭಿಮಾನಿಗಳ kiccha sudeepಗೆ. ಆದ್ರೆ ನಮ್ ಬಾಸ್ ಮೈ ಮುಟ್ಟಕ್ಕೆ ಯಾರು ಬರಬೇಡಿ, ಬಂದ್ರೆ ಎಣ್ಸಕ್ಕೆ ನೀವು ಸಿಕ್ಕದೇ ಇಲ್ಲ. ಆಟಿಟ್ಯೂಡ್ ಇಲ್ದವರು ಹುಚ್ಚ, ಆಟಿಟ್ಯೂಡ್ ಕಿಂಗು ನಮ್ kiccha. ಕಣ ಕಣದಲ್ಲೂ ಕೂಗುತ್ತಿದೆ kiccha kiccha ಎನ್ನುತ್ತಿದೆ. kiccha kiccha.
ಹಾಯ್ ಮೇಡಮ್, ನಿಮ್ಮ ಹೆಸರು?
ಅನು kiccha ಅಂತ ಹೇಳಿ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಾನ್ ಬೆಂಗಳೂರಿಂದಾನೇ ಬಂದಿರೋದು.
ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾನು ಬಾಸ್ ಎಲ್ಲಿರ್ತಾರೋ ಅಲ್ಲಿ ಇರ್ಬೇಕಂತ ಆಸೆ, ಆದ್ರೂ ಮನೇಲಿ ಬಿಡೋದಿಲ್ಲ. ಫುಲ್ಲು ಏನೋ ಒಂದ್ ಹೇಳಿ ಸರ್ಕಸ್ ಮಾಡಿ ಬಂಕ್ ಹಾಕಿ ಓಡ್ ಬರ್ತಾರೋ ಸಿಟಿಯಲ್ಲಿ.
ಓಕೆ, ಆಗಿ ಬರ್ತಿದ್ದೀರಾ?
ಎಸ್,
ಓಕೆ, ಮ್ಯಾಮ್, ನಿಮ್ಗೆ kiccha ಅನ್ನೋದು ಅವ್ರ ಫ್ಯಾನ್ಸ್ ಅನ್ನೋದಕ್ಕೆ ಏನ್ ಇನ್ಸ್ಪಿರೇಷನ್ ಇದೆ?
ಯಾಕಂದ್ರೆ ಅವ್ರ ಫಿಲಂ ಚಿಕ್ಕ ವಯಸ್ಸಿಂದ ನೋಡ್ತಾ ಇದೀನಿ. ಎಷ್ಟು ಅವ್ರು ಹೆಂಗೆ ಇಷ್ಟು ಯಂಗ್ ಅಂಡ್ ಎನರ್ಜೆಟಿಕ್, 50 ವರ್ಷ ಆಗಿದ್ರು ಕೂಡ ಆ ತರ ಅನ್ಸೋದೇ ಇಲ್ಲ. ಸ್ವೀಟ್ 16 ತರ ಇರ್ತಾರೆ, ಅದಕ್ಕೆ ನಮ್ಗೆ ಇಷ್ಟ. ಹಾಗೆ kiccha ಅಂದ್ರೆ ನಮ್ಗೆ ದೇವ್ರು, ದೇವ್ರು ಅಂದ್ರೆ kiccha. ಕಿಚ್ಚಾನೇ ಕೃಷ್ಣ, ಕೃಷ್ಣನೇ kiccha.
ನಮ್ಮ ಹೆಸರು ಪ್ರಹ್ಲಾದರನ್ನ, ಓಕೆನಾ? ಸೊ ಇವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಬಂದು ನಮ್ ಸಿಸ್ಟರ್ ಅನು ಸಿಸ್ಟರು ರನ್ನ ಅಂತೇಳಿ ಮಾಡಿಸ್ಕೊಳ್ಳಿ ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಮಾಡಿಸ್ಕೊಂಡ್ವಿ. ಬರ್ತ್ಡೇಗೋಸ್ಕರ ಹಾಕೊಬೇಕಂತೇಳಿ ನಾವು ಅವ್ರು ಅಲ್ಲಿಂದ ನಮ್ಗೆ ಚೆನ್ನೈ ಕಳ್ಸಿಕೊಟ್ಟಿದ್ದಾರೆ. ಸೊ ನಮ್ಮ ಬಾಸ್ಗೆ ನಮಗೆ ಬುದ್ಧಿ ಬಂದಾಗಿಂದ ನಾವು ಚೆನ್ನೈಯಿಂದ ಡ್ಯೂಟಿ ಮಾಡಿದ್ರು. ಬುದ್ಧಿ ಬಂದಾಗಿಂದ ನಾವು ನಮ್ಮ ಬಾಸ್ನ ದೇವ್ರು ನೋಡಕ್ಕೋಸ್ಕರ ಬಂದಿದೀವಿ. ಆಕ್ಚುಲಿ ಇವಾಗ ದೇವಸ್ಥಾನ ಹತ್ರ ಇದೀವಿ. ನಮ್ಗೆ ಫೋಟೋ ಸಿಗ್ಬೇಕಂದ್ರೆ ನಾವು ಬರೋದಿಲ್ಲ, ದೇವ್ರ ದರ್ಶನ ಆದ್ರೆ ಸಾಕು, ನಮ್ ಬಾಸ್ ನಾವು ನೋಡ್ದಂಗೆ. ಸೊ ದೇವ್ರು ನಮ್ಗೆ ದರ್ಶನ ಆದಂಗೆ, ಓಕೆನಾ? ಆಕ್ಚುಲಿ ನಮ್ ಬಾಸ್ ಹೇಳ್ಕೊಟ್ಟಿರೋದು ನಮ್ಗಿದೆ, ಒಳ್ಳೇದ್ ಮಾಡಿ. ಯಾರಿಗೂ ನಾವು ನಮ್ಮ ದುಶ್ಮನೆ ಕೂಡ ನಾವು ಕೆಟ್ಟದ್ ಮಾಡ್ಬಾರ್ದು. ನಮ್ ಬಾಸ್ ಸೈಲೆಂಟ್ ಆಗಿರ್ತಾರೆ, ಯಾರು ಸುದ್ದಿಗೆ ಹೋಗಲ್ಲ. ಯಾಕಂದ್ರೆ ಸೊ ನಮ್ ಬಾಸ್ ನಮ್ಗೆ ಹೇಳ್ಕೊಟ್ಟಿದ್ದು ಅವರೇ, ನಮ್ ಗುರು ಅವರೇ, ನಮ್ಗೆ ನಮ್ ಫ್ಯಾಮಿಲಿ ಇದ್ದಂಗೆ ಅವರು, ನಮ್ಮ ಅಣ್ಣ kiccha sudeep.
kiccha sudeep ಅಣ್ಣನಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಮೂಲಕ ಏನ್ ಕೇಳುತ್ತಿದ್ದೇನೆ ಅಂದ್ರೆ, ಸುದೀಪ್ ಅಣ್ಣವರು ಚೆನ್ನಾಗಿ ಎಲ್ಲರಿಗೂ ಫೋಟೋ ಕೊಟ್ಟರೆ ಸಾಕು ಅಂತ ಕೇಳ್ಕೊತಿದ್ದೀನಿ. ಇದು kiccha ಅಂತ ಹೇಳಿ ಅನು kiccha ಅವರು ಮಾಡಿಸಿಕೊಟ್ಟಿದ್ದಾರೆ ನಮಗೆ.
ಓಕೆ, ಒಂದು ಡೈಲಾಗ್ ಕೊಡಿ ಚಿನ್ನ.
ನಾನು.